ಭೀಮಾನದಿ ಪ್ರವಾಹಕ್ಕೆ ಬೆಳೆ ಹಾನಿಯಾದ ಪ್ರದೇಶಕ್ಕೆ ಬಿಜೆಪಿ ಯುವ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ್ ಅವರು ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಹಾಲಗೇರ ಕುಮನೂರು ಗ್ರಾಮದ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ಹಾಲಗೇರ ಗ್ರಾಮದಲ್ಲಿ ಹತ್ತಿ ಹಾಗೂ ಭತ್ತದ ಬೆಳೆ ಪರಿಶೀಲನೆ ಮಾಡಿದರು. ನಂತರ ಕುಮನೂರು ಗ್ರಾಮದ ಬಳಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ಕುಮನೂರು ಅರ್ಜುನ್ಗಿ ಸೇತುವೆ ಜಲಾವೃತವಾದ ಬಗ್ಗೆ ವೀಕ್ಷಣೆ ಮಾಡಿದರು. ನಂತರ ಬೆಳೆ ಹಾನಿ ವೀಕ್ಷಣೆ ಮಾಡಿ ಅನ್ನದಾತರ ಸಮಸ್ಯೆ ಆಲಿಸಿದರು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ್, ಕಂದಳ್ಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಅಳವಡಿಕೆ ಮಾಡಿರುವ ಹಳೆ ನೀಡಲ್ ಗೇಟ್ ತೆಗೆದಿರುವುದಕ್ಕೆ ರೈತರ ಜಮೀನಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಹಳೆ ಗೇಟ್ಗಳನ್ನು ತೆಗೆದು ಹೊಸ ಹೈಡ್ರೋಲಿಕ್ ಗೇಟ್ ಅಳವಡಿಕೆ ಮಾಡಬೇಕು. ಸರ್ಕಾರ ರೈತರಿಗೆ ಪರಿಹಾರ ನೀಡುವಂತೆ ಆಗ್ರಹಿಸಿದರು.
ಏ ಇರ್ಲಿ ಇರ್ಲಿ. ಛತ್ರಿಲ್ಲ. ಗಾಡಿ ನೋಡಿಲ್ಲ ನೀವು.
ಅವರು ಈಗ ರೈತರು ನಾವು ಇಷ್ಟು ಕಷ್ಟ ನೋಡ್ರಿ, ಮಳೆಗೆ ಹತ್ತಿ ಕಲಸ ಆಗ್ಯಾರ, ಹೊಳೆ ಬಂದ್ ಕೇಸಿ ಭತ್ತ ಕಲಸ ಆಗ್ಯಾರ ನಮ್ಮ. ಇದಕ್ಕೆ ನಿಮ್ಮ ಕೈಲಿ ನಮ್ಮ ರೈತರಿಗೆ ನಮ್ಮ
20,000 ಎಕರೆ
ಈಗ ನಾವು ಕುಮ್ನೂರಿಂದ ಅರ್ಜುಣಗಿ ಹೋಗುವಂಥ ಬ್ರಿಡ್ಜ್ ಹತ್ರ ಇದ್ದೀವಿ. ಈಗ ಕಂದಳ್ಳಿ ಅಲ್ಲಿ ಏನು ಬ್ಯಾರೇಜ್ ಇದೆ, ಅಲ್ಲಿ ಹಳೆ ಗೇಟ್ಗಳನ್ನು ರಿಪ್ಲೇಸ್ ಮಾಡಿ ಹೊಸ ಗೇಟ್ಗಳನ್ನು ಹಾಕೋದಿತ್ತು. ಆದರೆ ಅದು ಹಾಕಲಾರ ಸಲುವಾಗಿ ಹಿನ್ನೀರು ಬಂದು ಈಗ ಹಳ್ಳದಲ್ಲಿ ಹೊಳೆ ನೀರು ಬಂದು ಇದು ಸಂಪೂರ್ಣ ಬ್ರಿಡ್ಜ್ ಮುಳುಗಡೆ ಆಗಿದೆ. ಮುಳುಗಡೆ ಆಗೋದ್ರ ಜೊತೆಗೆ ಸುತ್ತಮುತ್ತಲು ಇರೋಂಥ ಎಲ್ಲ ಗದ್ದೆಗಳಾಯಿತು, ಹತ್ತಿ 90% ಹತ್ತಿ ಇಲ್ಲಿ ಬೆಳೆಗಾರರಿದ್ದಾರೆ. ಅವರೆಲ್ಲ ಬೆಳೆ ಸಂಪೂರ್ಣ ನಾಶ ಆಗಿದೆ. ಇನ್ನು ಹೈಡ್ರಾಲಿಕ್ ಗೇಟ್ಸ್ ಎಲ್ಲಿ ಗುಡ್ಸಣಿಗೆ ಹತ್ರ ಮತ್ತು ಜೋಳದಡಿಗೆ ಹತ್ರ ಏನು ಹೈಡ್ರಾಲಿಕ್ ಗೇಟ್ಸ್ ಕೂಡಿಸಿದ್ದಾರೆ, ಹಳೆ ಗೇಟ್ಸ್ಗಳು ಇನ್ನೂ ಹಾಗೆ ಉಳ್ಕೊಂಡು ಕುಂತಾವೆ. ಹಳೆ ಗೇಟ್ಸ್ ತೆಗಿಲಾರ್ದ ಸಲುವಾಗಿ ಅದರ ಲೆವೆಲ್ ಇರುವಂಥ ನೀರು ನಿಂತ್ಕೊಂಡು ಇಷ್ಟೆಲ್ಲ ಅನಾಹುತ ಆಗ್ತಾ ಇದೆ. ಅದಕ್ಕೆ ಆದಷ್ಟು ಜಲ್ದಿ ಫಸ್ಟ್ ಹಳೆ ಹೈಡ್ರಾಲಿಕ್ ಗೇಟ್ಸ್ ಎಲ್ಲೆಲ್ಲಿದೆ ಹಳೆ ಗೇಟ್ಸ್ಗಳನ್ನು ತೆಗಿಬೇಕು. ಆಮೇಲೆ ಕಂದಳ್ಳಿಗೆ ಬ್ರಿಡ್ಜ್ ಬ್ಯಾರೇಜಲ್ಲಿ ಏನಿವರು ಹಳೆ ಗೇಟ್ಸ್ಗಳಿದೆ ಅದನ್ನು ತೆಗೆಸಿ ಹೊಸ ಗೇಟ್ಗಳನ್ನು ಅಳವಡಿಸ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.